ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಬರ್ತೀನಿ CSK match ದಿವಸ. ಆವತ್ತಿನ ದಿವಸ ಹಿಂಗೆ ಹಿಡ್ಕೊಂಡಿರ್ತೀನಿ, ಆಚೆ ಬಂದ ತಕ್ಷಣ ಹಿಂಗೆ ಅಂದ್ಬಿಡ್ತೀನಿ.
ನೆಕ್ಸ್ಟ್ ಮ್ಯಾಚ್ ಬರ್ತೀವಿ, ಚೆನ್ನೈ ಅವರಿಗೆ ಅಮ್ಕು ಡುಮ್ಕು ಅಮ್ಕು ಡುಮ್ಕು ಮಾಡೇ ಮಾಡ್ತೀವಿ.
ಇವತ್ತು ನಮ್ಮ ಸ್ಟಾರ್ ಹೀರೋಸ್ ಅಂದ್ರೆ ನಮ್ಮ Virat Kohli, Devdutt Padikkal, Josh Hazlewood and Yash Dayal.
ಈ ಸಲ ಕಪ್ ನಮ್ದೇ.
ಪಾಸ್ಟ್ 17 ಇಯರ್ಸ್ ನಾನು ಹಿಂಗೇ ಹೋಗ್ತಾ ಇದ್ದೆ, ಇದೇ ಸ್ಟೇಡಿಯಮಲ್ಲಿ ಮ್ಯಾಚ್ ಮುಗಿಸ್ಕೊಂಡು ಹೋದಾಗೆಲ್ಲ ಬೇಜಾರು. 17 ವರ್ಷದಿಂದ ಏನೂ ಕಪ್ ಬರಲಿಲ್ಲ. ಮೇ ಬಿ ಈ ಸಾರಿ ಬರುತ್ತೇನೋ ಅಂತ ನಾನು Virat Kohli 18 ಹಾಕ್ಕೊಂಡಿದ್ದೀನಿ. ನೋಡಬೇಕು, 18ಕ್ಕೆ ಒಂದು ಕಪ್ ಬರಬೇಕು, ಈ ಸಲ ಕಪ್ ನಮ್ದಾಗಬೇಕು, ಓಕೆನಾ? ಸೊ ಇಡೀ ಬೆಂಗಳೂರು ಸೌಂಡ್ ಕೇಳಿಸ್ಬೇಕು ಯಾವ ರೇಂಜ್ಗೆ ಅಂತಂದರೆ, ಒಂದೇ ಒಂದು ಕಪ್ ಇದ್ರೂ ಕೂಡ ಚೆನ್ನೈದು ಅಷ್ಟು ಕಪ್ಗೂ ಮುಂಬೈ ಇಂಡಿಯನ್ಸ್ ಅಷ್ಟು ಕಪ್ಗೂ ಒಂದೇ ಕಪ್ ಸಾಕು ಅವ್ರಿಗೆ. ಇದ್ರ ಹವಾ ಅವಾಗ ಗೊತ್ತಾಗ್ಬಿಡುತ್ತೆ. ಅಲ್ಲಿವರೆಗೂ ಅವ್ರಿಗೇನು ಐದೈದು ಕಪ್ ಇಟ್ಕೊಂಡ್ರು ಧೋನಿ ಎಲ್ಲ ಹತ್ರ ಅಷ್ಟೊಂದು ಚಾಮ್ ಇಲ್ಲ, ಮುಂಬೈ ಇಂಡಿಯನ್ಸ್ ಹತ್ರ ಅಷ್ಟೊಂದು ಚಾಮ್ ಅನಿಸ್ತಾನೇ ಇಲ್ಲ ನನಗೆ. ಸೊ ಬೆಂಗಳೂರ್ದು ಒಂದು ಕಪ್ ಇಲ್ಲ ಅಂದರೂ ಕೂಡ the fan following ನೋಡಿ, ಆಮೇಲೆ ಕ್ರೌಡ್ ನೋಡಿ, ಹೊರಗಡೆ ಎಷ್ಟು ಜನ ಇರ್ತಾರೋ ಒಳಗಡೆ ಅಷ್ಟು ಜನ ಇರ್ತಾರೆ. ಪರವಾಗಿಲ್ಲ, ಅವ್ರು ನೋಡಿ ಬರ್ತಾರೋ ಅರ್ಧಕ್ಕೆ ಬರ್ತಾರೋ ಬೇಜಾರಲ್ಲಿ ಬರ್ತಾರೋ, ಮನೆಗೆ ಹೋದ್ಮೇಲೆ ಅವ್ರು ಖುಷಿ ಸಿಗುತ್ತೆ, ಇಲ್ಲ ಬೇಜಾರಾಗುತ್ತೆ. It's okay. Home ಗ್ರೌಂಡಲ್ಲಿ 3 ಮ್ಯಾಚ್ ಸೋತಿದ್ವಿ, ಇವಾಗ ಫೈನಲಿ 4th match win ಆಗಿದ್ವಿ. I hopefully and final match ಕೂಡ ಏನಂದರೆ ಅಕಸ್ಮಾತ್ ಏನಾದರೂ ನಮ್ಮ RCB ಬಂದರೆ ಚಿನ್ನಸ್ವಾಮಿಯಲ್ಲೇ ಆಗಬೇಕು. ಇಲ್ಲಿಂದ ಹೋಮ್ ಗ್ರೌಂಡಲ್ಲೇ ಮ್ಯಾಚ್ ಕಪ್ ಗೆದ್ದು ಇಡೀ ಬೆಂಗಳೂರಲ್ಲ ಇಡೀ ಕರ್ನಾಟಕ ತುಂಬ ಒಂದು ಸೌಂಡ್ ಆಗಬೇಕು ಅಂತ ನಾನು ಹೇಳ್ತೀನಿ. ಅವರಿಗೆ ನಾನೊಂದು ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಬರ್ತೀನಿ CSK match ದಿವಸ. ಆವತ್ತಿನ ದಿವಸ ಹಿಂಗೆ ಹಿಡ್ಕೊಂಡಿರ್ತೀನಿ, ಆಚೆ ಬಂದ ತಕ್ಷಣ ಹಿಂಗೆ ಅಂದ್ಬಿಡ್ತೀನಿ. ಸೊ ಅವ್ರಿಗೆ ರೆಡ್ ಚಿಲ್ಲಿ ಪೌಡರ್ ಹಾಟ್ ಆಗಿರೋದು, ಬೀದರ್ ಹುಡುಗ ಹಾಟ್ ಆಗಿರ್ತೀನಿ.
ಇವತ್ತಿನ ಮ್ಯಾಚು ತುಂಬಾ ಟ್ರಿಮೆಂಡಸ್ ಆಗಿತ್ತು. ಇವತ್ತು ನಮ್ಮ ಸ್ಟಾರ್ ಹೀರೋಸ್ ಅಂದ್ರೆ ನಮ್ಮ Virat Kohli, Devdutt Padikkal, Josh Hazlewood and Yash Dayal. ಇವ್ರು 4 ಜನದಿಂದನೇ ನಾವು ಮ್ಯಾಚ್ ಗೆದ್ದಿದ್ದು. ಆ್ಯಂಡ್ 18 is ours. ಈ ಸಲ ಕಪ್ ನಮ್ಮದೇ. ಇವತ್ತು ಅಣ್ಣ ಅವ್ರ ಬರ್ತ್ಡೇ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಬರ್ತ್ಡೇ, ಅವ್ರ ಬರ್ತ್ಡೇಗೆ ನಾವು ಒಂದು ಒಳ್ಳೆ ಉಡುಗೊರೆಯನ್ನು ಕೊಟ್ಟಿದ್ದೀವಿ, ಒಳ್ಳೆ ಗಿಫ್ಟನ್ನು ಕೊಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you. Man of the match ಕೊಡಬೇಕಂದ್ರೆ Josh Hazlewood ಕೊಡಬೇಕು, because he was the player who turn the match.
Match super ಆಗಿತ್ತು. ಲಾಸ್ಟ್ ಓವರ್ಸ್ ಲೈಕ್ ವಿಕೆಟ್ ಮೇಲೆ ವಿಕೆಟ್ ಬಂದು ನಾವು ಫಸ್ಟು ಅವ್ರು ಗೆಲ್ಲಲ್ಲ ಅಂತ ಅಂದ್ಕೊಂಡಿದ್ವಿ. ಆದರೆ ಲಾಸ್ಟ್ ಓವರ್ಸ್ ನೋಡಿದ್ರೆ ಫುಲ್ ಅವ್ರು ವಿನ್ ಆದರು. ತುಂಬ ಖುಷಿಯಾಗಿದೆ. ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ.
ಎಲ್ಲ ಬನ್ನಿ ಮಾತಾಡಿ. ನಾವು ಬಂದಿದ್ದು ಅಂತಾನೆ ವಿನ್ ಆಗಿರೋದು. ತುಂಬ ಚೆನ್ನಾಗಿತ್ತು, ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಈ ಸಲ ಕಪ್ ನಮ್ದೇ.
ಇನ್ಮೇಲೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ,
ಈ ಸಲ ಕಪ್ ನಮ್ದೇ. RCB, RCB.
Play ball, play ball.
We won RCB, we won RCB.
RCB ಗೆದ್ದು ಊರಿಗೆಲ್ಲ ಗೊತ್ತು RCB.
Super match, sir. One of the best matches I have seen. Super match. Let's go RCB.
ಇವತ್ತಿನ ಮ್ಯಾಚ್ ಅಲ್ಲಿ ಯಾರಿಗೆ ಮ್ಯಾನ್ ಆಫ್ the match ಕೊಡ್ತಾರೆ?
Hazelwood and Jitesh Sharma. Run out plus 4 save.
ಸ್ವಲ್ಪ ಒಂದು ಮೂಮೆಂಟ್ ಒಂದು ಸ್ವಲ್ಪ ಭಯ ಬಂತು, but everything went on well.
It was super, exceptional performance. I actually lost my voice by cheering.
when RR was playing good. I was scared when RR was playing good, but then when Hazelwood and Kamal Pandya came in, it was crazy. The wickets and the bowling was crazy.
In this year, RCB will win the cup. ಈ ಸಲ ಕಪ್ ನಮ್ದೇ.
Yeah, in shorts, this is RCB for you. ನಮ್ದ್ರಲ್ಲಿ ಏನಾಗುತ್ತೆ ಅಂದರೆ, ಹ್ಯಾಸಲ್ವುಡ್ ಏನಾದ್ರು ಓಡಿಸ್ಕೊಂಡ್ರೆ ಭುವಿ ಕಮ್ ಬ್ಯಾಕ್ ಮಾಡ್ತಾರೆ, ಭುವಿ ಏನಾದ್ರು ಓಡಿಸ್ಕೊಂಡ್ರೆ ಹ್ಯಾಸಲ್ವುಡ್ ಕಮ್ ಬ್ಯಾಕ್ ಮಾಡ್ತಾರೆ. It's phenomenal. It was amazing and mind blowing. ಈ ಸಲ ಕಪ್ ನಮ್ದೇ.
RCB batting ಯಾವಾಗೂ ಸ್ಟ್ರಾಂಗೇ ಇದೆ, ಫಸ್ಟಿಂದ ಸ್ಟ್ರಾಂಗೇ ಇದೆ. The problem was always bowling. ಈ ಸಲ ಬೌಲಿಂಗು ಆ್ಯಕ್ಚುಲಿ ಚೆನ್ನಾಗಿದೆ. ಹೇಜಲ್ವುಡ್ ಆ್ಯಂಡ್ ಭುವಿ ಅವ್ರು ಹೇಳ್ದಂಗೆ ಒಬ್ಬರು ಹೊಡೆದಿಲ್ಲ ಆಡಿಲ್ಲ ಅಂದರೆ ಮತ್ತೊಬ್ಬರು ಚೆನ್ನಾಗಿ ಆಡ್ತಾರೆ. ಇವತ್ತು the game was won by Krunal Pandya and Hazlewood. So kudos to them and kudos to the batter as well. RCB ಈ ಸಲ lot of hopes with you, please win this time.
ನಿಮ್ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ ಒಬ್ರಿಗೆ ಕೊಡೋದು ಮ್ಯಾನ್ ಆಫ್ the match ಯಾರಿಗೆ ಕೊಡ್ತಾರೆ?
Hazlewood was the right choice, correct choice.
RCB, RCB, RCB.
Okay, ಹೇಳಿ ಮೇಡಮ್ ನೀವು.
ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಮ್ಯಾಚಿಗೆ ಬಂದಿದ್ದು ನಾವೆಲ್ಲ, ತುಂಬಾ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್.
ಒಳ್ಳೆ ಎಕ್ಸ್ಪೀರಿಯನ್ಸ್. ನಿಮ್ ಪ್ರಕಾರ ಇವತ್ತಿನ ಮ್ಯಾಚ್ಗೆ ಯಾರಿಗೆ ಮ್ಯಾನ್ ಆಫ್ the match ಕೊಡ್ತಾರೆ?
Maybe Padikkal, he played really well, and also Bhuvneshwar, he got 4 wickets.
ಯಾವ ನಾಲ್ಕು ಟೀಮ್ಗಳು ಕ್ವಾಲಿಫೈ ಆಗುತ್ತೆ ಈ ವರ್ಷ?
RCB, GT, DC, MI.
RCB, GT, ಆಮೇಲೆ DC,
Krunal Pandya ಕೊಡಬೇಕು ಅಂತ, ಯಾಕಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, because starting overs ಎಲ್ಲ ಏನು ಚೆನ್ನಾಗಿ ಬೌಲಿಂಗ್ ಎಲ್ಲ ಮಾಡಿರಲಿಲ್ಲ, ವಿಕೆಟ್ಸ್ ತುಂಬ ಬೇಕಿತ್ತು ನಮಗೆ. ಸೊ ಆ ಮೂಮೆಂಟ್ ತುಂಬ ಕ್ರೂಷಲ್ ಆಗಿತ್ತು. So yeah, we are happy for that. ಅವನಿಗೆ ಸಿಕ್ಕಿದ್ರೆ ಲೈಕ್ ತುಂಬ ಖುಷಿಯಾಗಿರ್ತೀವಿ, ತುಂಬ ಹ್ಯಾಪಿ ಆಗಿದ್ದೀವಿ. So this is our first IPL match, ಈ ಸೀಸನಲ್ಲಿ ಬರ್ತಾ ಇರೋದು. So we are happy for it and Jai RCB. Jai RCB, ಈ ಸಲ ಕಪ್ ನಮ್ಮದೇ.
ಹೇಗಿತ್ತು ಮ್ಯಾಚ್?
ಸೂಪರ್ ಆಗಿತ್ತು. ಫಸ್ಟ್ ಮ್ಯಾಚ್ ಗೆದ್ದಿರೋದು ಸಖತ್ತಾಗಿತ್ತು. ಅದು ನಮ್ಮ ಅಣ್ಣವ್ರ ಬರ್ತ್ಡೇ ದಿವಸ ಗೆದ್ದಿರೋದು ಇನ್ನೂ ಸೂಪರ್ ಖುಷಿ.
ನಿಮ್ ಪ್ರಕಾರ ಯಾರಿಗೆ ಮ್ಯಾನ್ ಆಫ್ the match ಸಿಗುತ್ತೆ ಇವತ್ತು?
ಹೇಜಲ್ವುಡ್.
ಹೇಜಲ್ವುಡ್.
ಲಾಸ್ಟ್ ಓವರ್ ತನಕ ಫುಲ್ ಧಮಾಕ.
ನಿಮ್ ಪ್ರಕಾರ ಯಾವ ನಾಲ್ಕು ಟೀಮು?
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.
ಯಾವ ಯಾವ
First RCB, then Delhi, Punjab, ಆಮೇಲೆ ನೆಕ್ಸ್ಟ್ ಯಾವ್ದು ಗೊತ್ತಿಲ್ಲ. ಎಸ್.
ಜೈ RCB. ಈ ಸಲ ಕಪ್ ನಮ್ದೇ. ನೆಕ್ಸ್ಟ್ ಶನಿವಾರ ಬರ್ತೀವಿ, ಚೆನ್ನಾಗಿ ಹೊಡೆದೇ ಹೊಡಿತೀವಿ.
ಈ ಸಲ ಕಪ್ ನಮ್ದೇ.
Josh was crazy.
ನೆಕ್ಸ್ಟ್ ಮ್ಯಾಚ್ ಬರ್ತೀವಿ, ಚೆನ್ನೈ ಅವರಿಗೆ ಅಮ್ಕು ಡುಮ್ಕು ಅಮ್ಕು ಡುಮ್ಕು ಮಾಡೇ ಮಾಡ್ತೀವಿ.
ಸರ್, ಹೇಳಿ ಸರ್ ಮ್ಯಾಚ್.
ಮ್ಯಾಚ್ ಅಂತೂ ಸೂಪರ್.
ಓಕೆ.
ನಾವು 8 ವರ್ಷದಿಂದ ಬರ್ತಿದೀವಿ, ಫಸ್ಟ್ ಟೈಮ್ ನಾವು ಬಂದಾಗ ಗೆದ್ದಿರೋದು. ಜೈ RCB.
Okay, ಇವತ್ತಿನ ಮ್ಯಾಚ್ ಅಲ್ಲಿ ಯಾರಿಗೆ ಮ್ಯಾನ್ ಆಫ್ the match ಕೊಡ್ತಾರೆ?
ಹೇಜಲ್ವುಡ್ಡೆ, ಬೇರೆ ಯಾರೂ ಇಲ್ಲ. 19th over is the turning point. ಅಲ್ಲೇ ನಾವು ಮ್ಯಾಚ್ ಗೆದ್ದಿದ್ದು. ಸೊ ಅವನಿಗೆ man of the match. Thank you.
Done, thank you.
Virat Kohli ಯಾವತ್ತು Virat Kohli ನಮ್ಮ ಫೇವ್ರೇಟು. ನಮ್ಮ ಜನರೆಲ್ಲರಿಗೂ ವಿರಾಟ್ ಕೊಹ್ಲಿಗೆ ಸಪೋರ್ಟ್ ಮಾಡೋದು ಯಾವತ್ತು. ಜೈ Virat Kohli.
ನಿಮ್ಮ ಪ್ರಕಾರ ಯಾವ ಯಾವ ಟೀಮ್ಗಳು ಕ್ವಾಲಿಫೈ ಆಗುತ್ತೆ? ನಾಲ್ಕು ಟೀಮ್.
GT, Rajasthan, Rajasthan ಆಗಲ್ಲ, RCB, LSG, Kolkata.
ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಳ್ಳೆ ಗೇಮ್ ಪ್ಲೇ ಇತ್ತು. ಲಾಸ್ಟ್ ಓವರ್ ಥ್ರಿಲ್ಲಿಂಗ್ಸ್ ಅಂತೂ RCB predict ಮಾಡೋಕ್ಕಾಗಲ್ಲ ಬೆಂಗಳೂರು ವೆದರ್ ಥರ. ಸೊ ಗುಡ್. ಜೈ RCB.
Match last over ಮಜಾ ಆಗಿತ್ತು.
ಹೇಜಲ್ವುಡ್ ಸಖತ್ ಬೌಲಿಂಗ್ ಸರ್.
ಹೇಜಲ್ವುಡ್ ಆರಾಮ್.
ನಿಮ್ಮ ಪ್ರಕಾರ?
ಹೇಜಲ್ವುಡ್.
ಹೇಜಲ್ವುಡ್ ಅಣ್ಣನ್ಗೆ ಸಿಗ್ಬೇಕು.
ಹೇಜಲ್ವುಡ್.
ಓಕೆ, ನಿಮ್ಮ ಪ್ರಕಾರ ಯಾವ ನಾಲ್ಕು ಟೀಮು ಕ್ವಾಲಿಫೈ ಆಗುತ್ತೆ?
RCB, Mumbai Indians, DC ಮತ್ತೆ ಯಾವ್ದಾದ್ರು ಗೊತ್ತಿಲ್ಲ.
ಯಾವ್ದಾದ್ರು. ನಿಮ್ಮ ಪ್ರಕಾರ?
GT, DC, Mumbai, RCB.
RCB.
RCB, Mumbai, GT, MI.
MI, okay.
DC, GT, RCB, MI.
MI.
Bro, qualification ಒಂದು ಮಾತು ಹೇಳ್ಬಿಡ್ತೀನಿ. RCB top 2 ಅಲ್ಲಿ ಫಿನಿಶ್ ಮಾಡಬೇಕು, 1 or 2. ಎಲಿಮಿನೇಟರ್ ಬಂದರೆ ಕಷ್ಟ ಅಲ್ಲ, ಔಟ್ ಆಗ್ತಾರೆ. 100% ಔಟ್ ಆಗ್ತಾರೆ ಎಲಿಮಿನೇಟರಲ್ಲಿ ಬಂದರೆ. ಸೊ ಟಾಪ್ 4 ಅಲ್ಲಿ GT, DC, RCB fix. ಈ ಮೂರು ಜನ ಫಿಕ್ಸು. ಟಫ್ ಫೈಟ್ ಎಲ್ಲಿ ಬರುತ್ತೆ ಗೊತ್ತಾ? ಮುಂಬೈ ಇಂಡಿಯನ್ಸ್ ಮೇಲೆ, LSG ಮೇಲೆ. ಹೈದರಾಬಾದ್ ವಾಪಸ್ ಮಾಡ್ತಾರೆ.
ಹೈದರಾಬಾದ್
100% ಕಮ್ಬ್ಯಾಕ್ ಮಾಡ್ತಾರಂತ ಎಲ್ಲೋ ಒಂದು ಕಡೆ ಇದು ಭರವಸೆ ಇದೆ ನನಗೆ. ಇವಾಗ ಲಾಸ್ಟ್ ಇಯರ್ RCB ಮಾಡಿದ್ರು, ಹೈದರಾಬಾದ್ ಟೀಮ್ ಇದೆ. Pat Cummins World Cup winning captain, he's ಅವನೇನಾದರೂ ಒಂದು ಸ್ಪೀಚ್ ಏನೋ ಒಂದು ಬಂತು ಅಲ್ಲಿ ಮೊದಲೇ ಹೇಳಿದ್ದಾರೆ ಅಹಮದಾಬಾದಲ್ಲಿ ಅವಾಗ 2023 World Cup final, "There is no bigger satisfaction than big crowd going silent" ಅಂತ. ಸೊ ಹೇಳೋಕ್ಕಾಗಲ್ಲ. Pat Cummins, Abhishek Sharma, Travis Head, Klaasen.